ಹಾಯ್ ಸ್ನೇಹಿತರೆ, welcome to my new journey channel. ಈ ವಿಡಿಯೋದಲ್ಲಿ ನಾವು ಶ್ರೀ seebi ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಶ್ರೀ seebi ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯವು ನಮ್ಮ ಬೆಂಗಳೂರಿನಿಂದ ನೂರ ಐದು ಕಿಲೋಮೀಟರ್, ತುಮಕೂರಿನಿಂದ ಮೂವತ್ತಾರು ಕಿಲೋಮೀಟರ್ ಹಾಗೂ ಶಿರಾದಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿ ಇದೆ. ಬೆಂಗಳೂರಿನಿಂದ ಚಿತ್ರದುರ್ಗಕ್ಕೆ ಹೋಗುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ದೇವಾಲಯವು ಇದೆ. ತುಮಕೂರು ಅಥವಾ ಶಿರಾ ಮಾರ್ಗವಾಗಿ ನಾವು ದೇವಾಲಯಕ್ಕೆ ಬರುವುದಾದರೆ K S R T C ಬಸ್ಗಳು ರೆಗ್ಯುಲರ್ ಆಗಿ ಲಭ್ಯವಿರುತ್ತದೆ. ಈ ಕ್ಷೇತ್ರದಲ್ಲಿ ಸ್ವಾಮಿಯು ಶ್ರೀದೇವಿ ಭೂದೇವಿಯರ ಸಮೇತ ಸಾಲಿಗ್ರಾಮದ ಶಿಲೆಯಲ್ಲಿ ನೆಲೆಸಿದ್ದಾರೆ. ಪ್ರತಿ ವರ್ಷವೂ ಮಾಘ ಮಾಸದ ಪೂರ್ವ ಫಾಲ್ಗುಣ ನಕ್ಷತ್ರದ ಮಾಸ ನಕ್ಷತ್ರದಂದು ಸ್ವಾಮಿಯ ಬ್ರಹ್ಮರಥೋತ್ಸವವು ನಡೆಸಲಾಗುತ್ತದೆ. ಬನ್ನಿ, ಬ್ರಹ್ಮದೇವರು ನಡೆಸಿದಂತಹ ಶ್ರೀಹರಿಯ ಬ್ರಹ್ಮರಥೋತ್ಸವವನ್ನು ನಾವು ಇಂದು ನೋಡಿ ಕಣ್ತುಂಬಿಸಿಕೊಳ್ಳೋಣ. ಪ್ರತಿ ವರ್ಷವೂ ಜಾತ್ರಾ ಮಹೋತ್ಸವದ ಸಮಯದಲ್ಲಿ ಲಕ್ಷಾಂತರ ಮಂದಿ ಭಕ್ತಾದಿಗಳು ದೇವಾಲಯಕ್ಕೆ ಭೇಟಿಯನ್ನು ನೀಡಿ ಸ್ವಾಮಿಯನ್ನು ದರ್ಶಿಸಿಕೊಳ್ಳುತ್ತಾರೆ. ಇದು ಬೆಂಗಳೂರು, ಚಿತ್ರದುರ್ಗ ಹಾಗೂ ಪೂನಾ ರಾಷ್ಟ್ರೀಯ ಹೆದ್ದಾರಿ. ಈ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿಯೇ ಶ್ರೀ seebi ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯವಿದೆ. ನೀವು ಕೂಡ ತಪ್ಪದೇ ಒಮ್ಮೆ ದೇವಾಲಯಕ್ಕೆ ಭೇಟಿಯನ್ನು ನೀಡಿ ಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಳಿ. ಈ ದೇವಾಲಯದ ಮತ್ತೊಂದು ವಿಶೇಷವೆಂದರೆ ಪ್ರತಿ ಜಾತ್ರಾ ಮಹೋತ್ಸವದ ಸಮಯದಲ್ಲಿ ಗರುಡ ಪಕ್ಷಿಯು ಬಂದು ದೇವಾಲಯ ಮತ್ತು ರಥದ ಸುತ್ತಲೂ ಪ್ರದಕ್ಷಿಣೆಯನ್ನು ಹಾಕುತ್ತದೆ. ಶ್ರೀ ನರಸಿಂಹಸ್ವಾಮಿಯ ಅವತಾರಕ್ಕೆ ಕಾರಣಕರ್ತರು ಭಕ್ತ ಪ್ರಹ್ಲಾದರು. ಅವರ ಮೊಮ್ಮಗ ಬಲಿ ಚಕ್ರವರ್ತಿ, ಬಲಿ ಚಕ್ರವರ್ತಿಯ ಮೊಮ್ಮಗ ಶಿಬಿ ಚಕ್ರವರ್ತಿ. ಶಿಬಿ ಚಕ್ರವರ್ತಿಯು ತಮ್ಮ ವಾನಪ್ರಸ್ಥಾಶ್ರಮದ ಕಾಲದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ತಮ್ಮ ಮಕ್ಕಳಿಗೆ ವಹಿಸಿಕೊಟ್ಟು ಈ ಕ್ಷೇತ್ರಕ್ಕೆ ಬಂದು ತಪಸ್ಸನ್ನು ಆಚರಿಸುತ್ತಾ ತಮ್ಮ ಕೊನೆಯ ದಿನಗಳನ್ನು ಕಳೆದರು ಎಂದು ಸ್ಥಳ ಪುರಾಣವು ನಮಗೆ ತಿಳಿಸುತ್ತದೆ. ಆದ್ದರಿಂದಲೇ ಈ ಕ್ಷೇತ್ರಕ್ಕೆ seebi ಎಂದು ಹೆಸರು ಬಂದಿದೆ. ಶಿಬಿ ಚಕ್ರವರ್ತಿಯು ಶ್ರೀ ನರಸಿಂಹ ಸ್ವಾಮಿಯನ್ನು ಪೂಜಿಸಲು ಬಯಸಿದರು. ಆಗ ಶ್ರೀ ನರಸಿಂಹಸ್ವಾಮಿಯು ಇಲ್ಲಿ ಉದ್ಭವ ಸಾಲಿಗ್ರಾಮದ ಶಿಲೆಯಲ್ಲಿ ನೆಲೆಸಿದರು ಎಂದು ಪ್ರತೀತಿ ಇದೆ. ಇಲ್ಲಿ ಸ್ವಾಮಿಯು ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ನೆಲೆಸಿದ್ದಾರೆ. ಕುಂತಲದ ಆಗಿನ ರಾಜ ಚಂದ್ರಹಾಸನು ತನ್ನ ಅಡೆತಡೆಗಳನ್ನು ನಿವಾರಣೆ ಮಾಡಿಕೊಳ್ಳಲು ಸಾಲಿಗ್ರಾಮ ನರಸಿಂಹಸ್ವಾಮಿಯನ್ನು ಪೂಜಿಸಿದ್ದನು ಎಂದು ಹೇಳಲಾಗುತ್ತದೆ. ನಂತರ ಕಾಲವು ಕಳೆದಂತೆ ನರಸಿಂಹಸ್ವಾಮಿಯ ಸಾಲಿಗ್ರಾಮ ಶಿಲೆಯು ಭೂಗರ್ಭದಲ್ಲಿ ಅಡಗಿ ಹೋಗುತ್ತದೆ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯನ್ನು ದರ್ಶಿಸಿಕೊಳ್ಳಿ.
ಶ್ರೀ ಮಹಾಗಣಪತಿಯನ್ನು ದರ್ಶಿಸಿಕೊಳ್ಳಿ. ಪೂರ್ವದಲ್ಲಿ ಈ ಕ್ಷೇತ್ರವು ದಟ್ಟ ಅರಣ್ಯವಾಗಿತ್ತು. ದಂತಕಥೆಯ ಪ್ರಕಾರ ಒಮ್ಮೆ ಎತ್ತುಗಳ ಮೇಲೆ ಧಾನ್ಯವನ್ನು ಸಾಗಿಸುತ್ತಿದ್ದ ವ್ಯಾಪಾರಿಯೊಬ್ಬರು ಸೀಬಿಯಲ್ಲಿ ನಿಂತರು. ಆಗ ಅವರು ಒಂದು ಪಾತ್ರೆಯಲ್ಲಿ ಧಾನ್ಯವನ್ನು ಹೊರಚಾಚುವ ಬಂಡೆಯ ಮೇಲೆ ಬೇಯಿಸಿದಾಗ ಅದರ ಬಣ್ಣವು ರಕ್ತ ಕೆಂಪು ಬಣ್ಣಕ್ಕೆ ತಿರುಗಿತು. ಇದನ್ನು ಗಮನಿಸಿದ ವ್ಯಾಪಾರಿ ಮತ್ತು ವ್ಯಾಪಾರಿಯ ಸೇವಕರು ಮೂರ್ಛೆ ಹೋಗುತ್ತಾರೆ. ಆಗ ಶ್ರೀ ನರಸಿಂಹಸ್ವಾಮಿಯು ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ ವ್ಯಾಪಾರಿಯ ಕನಸಿನಲ್ಲಿ ಬಂದು, ಇದು ತನ್ನ ವಾಸಸ್ಥಳ, ಈ ಸ್ಥಳದಲ್ಲಿ ತನಗೆ ಗುಡಿಯನ್ನು ನಿರ್ಮಿಸಲು ತಿಳಿಸುತ್ತಾರೆ. ಆಗ ಮೂರ್ಛೆಯಿಂದ ಎಚ್ಚೆತ್ತುಕೊಂಡ ವ್ಯಾಪಾರಿ ಮತ್ತು ಅವರ ಸೇವಕರಿಗೆ ಅವರು ಧಾನ್ಯವನ್ನು ಬೇಯಿಸಲು ಇಟ್ಟಿದ್ದ ಪಾತ್ರೆಯ ಕೆಳಗಿನ ಶಿಲೆಯು ಶ್ರೀ ಸಾಲಿಗ್ರಾಮ ನರಸಿಂಹಸ್ವಾಮಿಯ ಶಿಲೆ ಎಂದು ತಿಳಿದು ತಮ್ಮ ತಪ್ಪಿನ ಅರಿವಾಗುತ್ತದೆ. ಆಗ ವ್ಯಾಪಾರಿಯು ಶ್ರೀ ನರಸಿಂಹಸ್ವಾಮಿಗೆ ಸಣ್ಣದಾದ ಗುಡಿಯನ್ನು ನಿರ್ಮಿಸಿದನು ಎಂದು ಹೇಳಲಾಗುತ್ತದೆ. ಇದು ಶ್ರೀ ಭೂತಪ್ಪ ದೇವರ ದೇವಾಲಯ. ಬನ್ನಿ ಶ್ರೀ ಭೂತಪ್ಪ ದೇವರನ್ನು ದರ್ಶಿಸಿಕೊಳ್ಳೋಣ. ಹದಿನೆಂಟನೇ ಶತಮಾನದಲ್ಲಿ ಮೈಸೂರು ಆಸ್ಥಾನದಲ್ಲಿದ್ದ ಕಚೇರಿ ಕೃಷ್ಣಪ್ಪನವರ ಪುತ್ರರಾದ ಲಕ್ಷ್ಮೀ ನರಸಪ್ಪ, ಪುಟ್ಟಣ್ಣ ಮತ್ತು ನಲ್ಲಪ್ಪ ಎಂಬ ಮೂವರು ಸಹೋದರರು ಈ ಕ್ಷೇತ್ರದಲ್ಲಿ ದೊಡ್ಡ ದೇವಾಲಯವನ್ನು ನಿರ್ಮಾಣ ಮಾಡಲು ಪ್ರಾರಂಭಿಸುತ್ತಾರೆ. ದೇವಾಲಯವು ದ್ರಾವಿಡ ವಾಸ್ತುಶಿಲ್ಪದ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ದೇವಾಲಯವು ನಿರ್ಮಾಣವಾಗಲು ಸುಮಾರು ಹತ್ತು ವರ್ಷಗಳ ಕಾಲ ತೆಗೆದುಕೊಂಡಿತು ಎಂದು ಹೇಳಲಾಗುತ್ತದೆ. ಪ್ರತಿ ಜಾತ್ರಾ ಮಹೋತ್ಸವದ ಸಮಯದಲ್ಲಿ ಅನೇಕ ಮಂದಿ ಭಕ್ತಾದಿಗಳು ಬಂದಂತಹ ಭಕ್ತಾದಿಗಳಿಗೆ ಅನ್ನದಾನ ಕಾರ್ಯಕ್ರಮವನ್ನು ನೆರವೇರಿಸುತ್ತಾರೆ. ಜಾತಿ ಮತಗಳ ಭೇದವಿಲ್ಲದೆ ಅನೇಕ ಮಂದಿ ಭಕ್ತಾದಿಗಳು ದೇವಾಲಯಕ್ಕೆ ಭೇಟಿಯನ್ನು ನೀಡಿ ಸ್ವಾಮಿಯನ್ನು ದರ್ಶಿಸಿಕೊಳ್ಳುತ್ತಾರೆ.
ದೇವಾಲಯದ ಟೈಮಿಂಗ್ಸ್ ಅನ್ನು ನಾವು ನೋಡುವುದಾದರೆ ಬೆಳಗ್ಗೆ ಎಂಟು ಮೂವತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ ಮತ್ತು ಮಧ್ಯಾಹ್ನ ಮೂರು ಮೂವತ್ತರಿಂದ ಸಂಜೆ ಆರು ಮೂವತ್ತರವರೆಗೆ ದೇವಾಲಯದಲ್ಲಿ ದೇವರ ದರ್ಶನಕ್ಕೆ ಅವಕಾಶವಿರುತ್ತದೆ. ಪ್ರತಿದಿನ ಬೆಳಗ್ಗೆ ದೇವಾಲಯದಲ್ಲಿ ಒಂಬತ್ತು ಗಂಟೆಗೆ ದೇವರಿಗೆ ಅಭಿಷೇಕವನ್ನು ನೆರವೇರಿಸಲಾಗುತ್ತದೆ. ರೈಲಿನಲ್ಲಿ ದೇವಾಲಯಕ್ಕೆ ಬರುವಂತಹ ಭಕ್ತಾದಿಗಳಿಗೆ ತುಮಕೂರಿನ ರೈಲ್ವೆ ನಿಲ್ದಾಣವು ಹತ್ತಿರದ ರೈಲ್ವೆ ನಿಲ್ದಾಣವಾಗಿದೆ. ಇದು ಶ್ರೀ ರಾಮಾನುಜಾಚಾರ್ಯರ ದೇವಾಲಯ. ಶ್ರೀ seebi ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯವು ಭಾರತೀಯ ಪುರಾತತ್ವ ಸಮೀಕ್ಷೆಯ ಅಡಿಯಲ್ಲಿ ಸಂರಕ್ಷಿತವಾದ ಸ್ಮಾರಕವಾಗಿದೆ. ದೇವಾಲಯದ ಒಳಗಿನ ಪ್ರಾಕಾರದಲ್ಲಿ ಶ್ರೀ ಲಕ್ಷ್ಮೀ ಸ್ವರೂಪರಾದ ಲೋಕಾಂಬ ಅಮ್ಮನವರು ನೆಲೆಸಿದ್ದಾರೆ. ಅವಿವಾಹಿತ ಹುಡುಗರು ಮತ್ತು ಹುಡುಗಿಯರು ದೇವಾಲಯದಲ್ಲಿ ದೇವರ ಕಲ್ಯಾಣೋತ್ಸವವನ್ನು ನಡೆಸಿದರೆ ಅವರಿಗೆ ಬೇಗನೆ ಕಂಕಣ ಭಾಗ್ಯವನ್ನು ಶ್ರೀ ಲೋಕಾಂಬ ಅಮ್ಮನವರು ಕರುಣಿಸುತ್ತಾರೆ ಎಂಬ ಪ್ರತೀತಿ ಇದೆ. ದೇವಾಲಯದ ಒಳಗೆ ವಿಡಿಯೋ ಚಿತ್ರೀಕರಣಕ್ಕೆ ಅವಕಾಶವಿರುವುದಿಲ್ಲ. ಮೊಬೈಲ್ ಫೋನ್ಗಳನ್ನು ಇಟ್ಟುಕೊಳ್ಳಲು ಲಾಕರ್ ವ್ಯವಸ್ಥೆಯನ್ನು ಮಾಡಲಾಗಿದೆ, ಉಪಯೋಗಿಸಿಕೊಳ್ಳಬಹುದು. ದೇವಾಲಯದ ವತಿಯಿಂದ ಬಂದಂಥ ಭಕ್ತಾದಿಗಳಿಗೆ ಪ್ರತಿದಿನವೂ ಹನ್ನೊಂದು ಮೂವತ್ತರಿಂದ ಒಂದು ಮೂವತ್ತರವರೆಗೆ ಅನ್ನದಾನ ಕಾರ್ಯಕ್ರಮವನ್ನು ದೇವಾಲಯದ ವತಿಯಿಂದ ನಡೆಸಲಾಗುತ್ತದೆ. ಬನ್ನಿ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ದರ್ಶಿಸಿಕೊಳ್ಳೋಣ. ದೇವಾಲಯದ ಮತ್ತೊಂದು ಪ್ರಮುಖ ಆಕರ್ಷಣೆ ಎಂದರೆ ಮುಖಮಂಟಪದ ಚಾವಣಿ ಮತ್ತು ಗೋಡೆಯ ಮೇಲಿನ ಭಿತ್ತಿಚಿತ್ರಗಳು. ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ನರಸಿಂಹ ಪುರಾಣ ಹಾಗೂ ಬಾಲಕೃಷ್ಣನ ಕಥೆಗಳನ್ನು ಹೇಳುವ ಈ ಭಿತ್ತಿಚಿತ್ರಗಳನ್ನು ನೈಸರ್ಗಿಕವಾಗಿ ದೊರೆಯುವ ಎಲೆ ಮತ್ತು ತರಕಾರಿ ಹಣ್ಣುಗಳ ಬಣ್ಣಗಳಿಂದ ರಚಿಸಲಾಗಿದೆ.
ದೇವಾಲಯದ ಒಳಗೆ ಅನೇಕ ದೇವಿ ದೇವತೆಯರ ಉಪಾಲಯಗಳು ಕೂಡ ಇವೆ. ರಾಮ, ಅಂಬೆಗಾಲು ಕೃಷ್ಣ, ಶ್ರೀ ರಂಗನಾಥ ಸ್ವಾಮಿ, ಗಣೇಶ, ಸಪ್ತಮಾತೃಕೆಯರು ಹೀಗೆ ಅನೇಕ ದೇವತೆಗಳ ಉಪಾಲಯಗಳು ದೇವಾಲಯದ ಒಳಗೆ ಇವೆ. ಶ್ರೀ seebi ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ದರ್ಶಿಸಿಕೊಳ್ಳಿ. ಸ್ವಾಮಿಯು ಉದ್ಭವ ಸಾಲಿಗ್ರಾಮ ಶಿಲೆಯ ರೂಪದಲ್ಲಿ ಶ್ರೀ ಲೋಕಾಂಬ ಮತ್ತು ಶ್ರೀ ಭೂದೇವಿ ಅಮ್ಮನವರ ಸಮೇತ ಭಕ್ತಾದಿಗಳಿಗೆ ದರ್ಶನವನ್ನು ನೀಡುತ್ತಿದ್ದಾರೆ. ಮೈಸೂರಿನ ರಾಜಮನೆತನದಲ್ಲಿ ದಿವಾನರಾಗಿ ಸೇವೆ ಸಲ್ಲಿಸಿದ್ದ ಕಚೇರಿ ಕೃಷ್ಣಯ್ಯನವರ ಮೂವರು ಪುತ್ರರು ಲಕ್ಷ್ಮೀ ನರಸಯ್ಯ, ಪುಟ್ಟಣ್ಣಯ್ಯ ಮತ್ತು ಫೌಜ್ದಾರ್ ನಲ್ಲಪ್ಪನವರು ದೇವಾಲಯದ ಅಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ. ನಲ್ಲಪ್ಪನವರು ತಮ್ಮ ತಂದೆ ತಾಯಿಗಳ ಜ್ಞಾಪಕಾರ್ಥವಾಗಿ ದೇವಾಲಯದ ಸಮೀಪದಲ್ಲಿ ಗಜ ಸರೋವರ ಎಂಬ ಕಲ್ಯಾಣಿಯನ್ನು ನಿರ್ಮಿಸಿದ್ದಾರೆ. ಬನ್ನಿ, ಕಲ್ಯಾಣಿಯ ಬಳಿ ಆಂಜನೇಯ ಸ್ವಾಮಿಯ ದೇವಾಲಯವಿದೆ, ದರ್ಶಿಸಿಕೊಳ್ಳೋಣ. ಶ್ರೀ ಆಂಜನೇಯ ಸ್ವಾಮಿಯನ್ನು ದರ್ಶಿಸಿಕೊಳ್ಳಿ. ಕಲ್ಯಾಣಿಯ ಸಮೀಪದಲ್ಲಿಯೇ ಗರುಡ ದೇವರ ಸನ್ನಿಧಾನವಿದೆ, ಬನ್ನಿ ದರ್ಶನ ಮಾಡಿಕೊಳ್ಳೋಣ. ಶ್ರೀ ಗರುಡ ದೇವರನ್ನು ದರ್ಶಿಸಿಕೊಳ್ಳಿ.
ಇಲ್ಲಿಗೆ ನಮ್ಮ ಶ್ರೀ seebi ಲಕ್ಷ್ಮೀ ನರಸಿಂಹ ಸ್ವಾಮಿಯ ದೇವಾಲಯದ ದರ್ಶನವು ಪೂರ್ಣವಾಯಿತು. ಶ್ರೀ ನರಸಿಂಹಸ್ವಾಮಿ, ಲೋಕಾಂಬ ಮತ್ತು ಶ್ರೀ ಭೂದೇವಿ ಅಮ್ಮನವರ ಕೃಪಾ ಕಟಾಕ್ಷವು ಸದಾ ಎಲ್ಲರ ಮೇಲೆ ಇರಲಿ ಎಂದು ನಾನು ಕೇಳಿಕೊಳ್ಳುತ್ತೇನೆ. ನೀವು ಕೂಡ ತಪ್ಪದೇ ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ ಸ್ವಾಮಿಯನ್ನು ದರ್ಶನ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.